ನಮಸ್ಕಾರ, Asianet Suvarna News ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ, ಈ ದಿನದ ಪಂಚಾಂಗದ ವಿಶೇಷತೆ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ ಪರಿಹಾರವನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ
ಶಾಸ್ತ್ರಿಗಳೇ, ಈ ದಿನ ಶನಿವಾರ, ಶನಿವಾರದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕೃತಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧ ಯಶ್ರಿತೋ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಉತ್ತರ ಫಲ್ಗುಣಿ ನಕ್ಷತ್ರ. ಈ ದಿವಸ ಶನಿವಾರ. ಆದರೆ ಈ ದಶಮಿ ಇದೆಯಲ್ಲ, ವೈಶಾಖ ಶುಕ್ಲ ದಶಮಿ, ಇದನ್ನು ವಾಸವಿ ಜಯಂತಿ ಅಂತ ಕರೀತಾರೆ. ನಮ್ಮ ಈಗಿನ ಆರ್ಯಕುಲ, ಆ ವೈಶ್ಯ ಸಮಾಜ ಏನಿದೆ, ಆ ಸಮಾಜ ಸಂಪೂರ್ಣವಾಗಿ ಆ ವಾಸವಿಯನ್ನು ಕನ್ನಿಕಾ ಪರಮೇಶ್ವರಿ ಆ ರೂಪದಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದಿದೆ. ಆಕೆಯ ಅವತಾರವಾದ ದಿವಸ ಅಂತ. ಕುಸುಮಶ್ರೇಷ್ಠಿ ಅಂತಕ್ಕಂಥ ಒಬ್ಬ ವ್ಯಾಪಾರಿ, ಆತನಿಗೆ ಮಕ್ಕಳಿರಲಿಲ್ಲ. ಹೀಗಾಗಿ ಆತ ಅವರ ಕುಲಗುರುವಾಗಿರ್ತಕ್ಕಂಥ ಭಾಸ್ಕರಾಚಾರ್ಯರನ್ನು ಹೋಗಿ ಪ್ರಶ್ನೆ ಮಾಡ್ತಾನೆ, ಇದು ಸಂತಾನ ಆಗ್ತಾ ಇಲ್ಲ, ಕಾರಣ ಏನು ಮತ್ತು ಏನು ಪರಿಹಾರ ಅಂತ. ಆಗ ಅವರ ಮಾರ್ಗದರ್ಶನದಲ್ಲಿ ಒಂದು ಪುತ್ರಕಾಮೇಷ್ಟಿ ಯಾಗ ಆಗುತ್ತೆ. ಆಗ ಆ ಕುಸುಮ ಶ್ರೇಷ್ಠಿಗೆ ಅವನಿದ್ದಂಥದ್ದು ಪೆನಗೊಂಡ ಆ ಗ್ರಾಮದಲ್ಲಿ, ಗೋದಾವರಿ ಜಿಲ್ಲೆ ಅಂತ ಕರೀತಾರೆ ಈಗಿನ ಅಲ್ಲಿ ಅವನು ಯಾಗವನ್ನು ಮಾಡಿದ್ದರ ಫಲವಾಗಿ ಯಾಗ ಆ ಅಗ್ನಿಮುಖದಿಂದ ಅವನಿಗೆ ವರಪ್ರದವಾಯಿತು. ಆಗ ಹುಟ್ಟಿದಂಥವಳು ವಾಸವಿ ಅಂತ. ಆಕೆ ಹುಟ್ಟುತ್ತಾ ಇದ್ದ ಹಾಗೇನೆ ಆಕೆಯಲ್ಲಿ ಕೆಲವೊಮ್ಮೆ ಹಿಂದಿನ ಸಂಸ್ಕಾರಗಳ ಅದರ ಒಂದು ಫಲದ ಮೇಲೆ ಅವರು ಹುಟ್ಟುತ್ತಾ ಇದ್ದ ಹಾಗೇನೆ ಕೆಲವೊಮ್ಮೆ ದೈವಾಂಶ ಸಂಭೂತರಾಗಿ ಹುಟ್ಟುತ್ತಾರೆ. ಹಾಗೆ ಆಕೆ ಹುಟ್ಟುತ್ತಾ ಇದ್ದ ಹಾಗೇನೆ ಆ ಸಂಸ್ಕಾರ, ಆಧ್ಯಾತ್ಮ ಸಂಸ್ಕಾರ ಇತ್ತು. ಆಕೆ ತನ್ನನ್ನು ನಾನಿರ್ತಕ್ಕಂಥದ್ದೇ ಪರಮೇಶ್ವರನಿಗಾಗಿ ಅನ್ನುವ ಅರ್ಥದಲ್ಲಿ ನಾವು ಯಾವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣ್ತೀವಲ್ಲ, ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನ ಹೊರತಾಗಿ ಮತ್ತೊಂದಿಲ್ಲ ಅಂತ ಏನು ಆಕೆ ನಿರ್ಣಯ ಇತ್ತು, ಹಾಗೆ ಈಕೆ ಬದುಕಿದ್ದಂಥವಳು.
ಅಲ್ಲಿಗೆ ಈ ರಾಜ ವಿಷ್ಣುವರ್ಧನ ಬಂದು ಅವಳನ್ನು ನೋಡಿದ, ಅವಳಲ್ಲಿ ಆಕರ್ಷಿತನಾಗಿ ಅವಳನ್ನು ಬೇಡಿದ ಅಂತ ಕಥೆ ಬರುತ್ತೆ. ಆದರೆ ಆಕೆ ಒಪ್ಪಲಿಲ್ಲ. ನಾನು ಅಗ್ನಿಮುಖದಿಂದ ಬಂದವಳು, ಹೀಗಾಗಿ ನಾನು ತಪಶ್ಚರ್ಯೆಯಿಂದಾಗಿ ದೇಹವೆಲ್ಲ ಅಗ್ನಿಯಾಗಿದೆ, ಇದು ನಾನು ಪರಶಿವನಿಗೆ ಸಮರ್ಪಣೆಯಾಗಿರ್ತಕ್ಕಂಥ ಹೂ ಕುಸುಮ ನಾನು, ಹಾಗಾಗಿ ನಾನು ಸಾಧ್ಯವಿಲ್ಲ ಅಂತ ಆಕೆ ಹೇಳಿದ್ರೆ ಕೇಳುವುದಿಲ್ಲ. ಹಾಗೆ ದೇಹವನ್ನೇ ತ್ಯಾಗ ಮಾಡಿಬಿಡ್ತಾಳೆ. ಅಂಥ ಕೊನೆಗೆ ಆಕೆ ಕನ್ನಿಕಾ ಪರಮೇಶ್ವರಿ, ಪರಶಿವನ ಅರ್ಧ ಭಾಗದಲ್ಲಿ ಆಕೆಯೂ ಆಗಿಬಿಡ್ತಾಳೆ ಅಂತಕ್ಕಂಥದ್ದು. ಆ ಪರಮೇಶ್ವರಿಯೇ ಕನ್ನಿಕಾ ಪರಮೇಶ್ವರಿಯಾಗಿ ಬಂದಳು ಅಂತಕ್ಕಂಥದ್ದು. ಕನ್ಯೆಯಾಗೆ ಉಳಿದಳದ, ಹಾಗಾಗಿ ಕನ್ನಿಕಾ ಪರಮೇಶ್ವರಿ ಅಂತ ಆಕೆಗೆ ಹೆಸರು ಅಂತ. ಅಂಥ ವಾಸವಿ ಈ ಶುಕ್ಲ ಪಕ್ಷದ ವೈಶಾಖ ಏನು ಆ ಪುತ್ರಕಾಮೇಷ್ಟಿ ಯಾಗ ಮಾಡಿದ್ದರ ಫಲವಾಗಿ ಆಕೆ ಅವತರಿಸಿದ್ದು ಈ ಒಂದು ವೈಶಾಖ ಮಾಸದ ದಶಮಿ ಇದೊಂದನ್ನು ಹಚ್ಚಿಕೊಂಡಿದ್ದಾರೆ. ಈ ಒಂದು ಶ್ರದ್ಧೆಯಿಂದ ಈ ಎಲ್ಲ ಆ ಕನ್ಯಕ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಅಲ್ಲಿ ಎಂಥ ವಿವಿಧ ವಿವಿಧ ಅಲಂಕಾರಗಳನ್ನು ಮಾಡಿ ಕಣ್ಮನಗಳಿಗೆ ತಣಿಸಿಬಿಡ್ತಾರೆ. ಅದೇ ಅಮ್ಮನವ್ರು ನೋಡಿದ್ರೇ ಹಾಗೆ ಮನಸ್ಸಿಗೆ ಒಂದು ಪ್ರಸನ್ನತೆ ಉಂಟಾಗುತ್ತೆ. ಅಂಥದ್ದೊಂದು ದಿವಸ ಈ ದಿವಸ. ಸಾಧ್ಯವಾದರೆ ಹತ್ತಿರದಲ್ಲಿ ಅಂತಹ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇದ್ದರೆ ತಾವೆಲ್ಲ ಹೋಗಿ ಬನ್ನಿ. ಆ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಅಮ್ಮನವರ ಕೃಪಾದೃಷ್ಟಿಯಿಂದ ಏನು ಮನಸ್ಸಿನ ಪ್ರಾರ್ಥನೆ ಇದೆ ಅದೆಲ್ಲವೂ ಈಡೇರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗಲಿ.
ಈ ದಿನದ ಪಂಚಾಂಗದ ವಿಶೇಷತೆ ಜೊತೆಗೆ ಕನಿಕಾ ಪರಮೇಶ್ವರಿಯ ಕಥೆಯನ್ನ ಕೂಡ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಮಹತ್ವವನ್ನ ತಿಳಿಸ್ಕೊಟ್ರಿ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಅಕ್ಷತಾ ಅಂತ ವಿಜಯನಗರದಿಂದ, ಇವರ ಜನ್ಮ ದಿನಾಂಕ 9ನೇ ತಾರೀಕು 7ನೇ ತಿಂಗಳು 1999 ಮಧ್ಯರಾತ್ರಿ 12:45. ಇಂಜಿನಿಯರಿಂಗ್ ಆಗಿದೆ, ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಅಕ್ಷತಾ ಅವರ ಪ್ರಶ್ನೆ, ಇಂಜಿನಿಯರಿಂಗ್ ಮುಗಿಸಿದ್ದಾರೆ, ಕೆಲಸದ ವಿಚಾರವಾಗಿ ಯಾವಾಗ ಸಿಗುತ್ತೆ, ಏನು ಕೆಲಸ ಮಾಡಬಹುದು ಅಂತ ಅವರ ಪ್ರಶ್ನೆ.
ಹೌದು.
ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಮೇಷ ಲಗ್ನ, ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ನಿಮ್ಮ ಜಾತಕದಲ್ಲಿ ಏನಾಗಿದೆ, ನೀಚ ಸ್ಥಾನದಲ್ಲಿದ್ದಾನೆ. ಆದರೆ ಚಂದ್ರಾತ್ ಲಗ್ನಾತ್ ಈ ಅಧಿಪತಿ ನೀಚ ಸ್ಥಾನದ ನೀಚ ರಾಶಿ ಯಾವುದು ಮೇಷ, ಆ ರಾಶಿಯ ಅಧಿಪತಿ ಮೇಷರಾಶಿಯ ಕುಜ ಚಂದ್ರ ಲಗ್ನಾತ್ ಕೇಂದ್ರದಲ್ಲಿದ್ದಾನೆ. ಇದನ್ನು ನೀಚ ಭಂಗತ್ವ ರಾಜಯೋಗತ್ವ ಅಂತ ಕರೀತಾರೆ. ನೀಚ ಸ್ಥಿತೋ ಜನ್ಮನಿಯೋ ಗ್ರಹ ಸ್ಯಾತ್ ತದ್ರಾಶಿನಾಥೋಪಿ ತದುಚ್ಛನಾಥಃ ಸಚಂದ್ರ ಲಗ್ನಾತ್ ಯದಿ ಕೇಂದ್ರವರ್ತಿ ರಾಜ ಭವೇತ್ ಧಾರ್ಮಿಕ ಚಕ್ರವರ್ತಿ ಅಂತ. ನೀಚಭಂಗ, ಒಂದು ಗ್ರಹ ನೀಚವಾಗಿರುತ್ತೆ, ಆದರೆ ಅದರ ಭಂಗತೆ ಇದೆ, ಅದನ್ನು ಗಮನಿಸಿ ಅಂತ ಶಾಸ್ತ್ರಗಳಲ್ಲಿ ಸೂಚಿಸ್ತಾರೆ.
ಹೀಗೆ ಆಧಾರ ಕೊಟ್ಟಾಗ ಏನಾಗುತ್ತೆ, ನಿಮ್ಮ ಮನಸ್ಸಲ್ಲಿ ಒಂದು ಬಲವಾದ ನಿಶ್ಚಯಾತ್ಮಕವಾದ ಬುದ್ಧಿ ಬರುತ್ತೆ, ಏನು ನಿಶ್ಚಯಾತ್ಮಕವಾದ ಗೌರವ ಬರುತ್ತೆ ಈ ಶಾಸ್ತ್ರದ ಮೇಲೆ. ಹಾಗಾಗಿ ಶಾಸ್ತ್ರಗಳಲ್ಲಿ ಅಧ್ಯಯನ ಮಾಡಿ ಅದನ್ನು ನೋಡಿಕೊಂಡು ಇಂಥ ಇಂಥ ತೊಡಕಿದೆ, ಆದರೆ ತೊಡಕಲ್ಲ ಅದು ಅನ್ನೋದನ್ನು ನಿಶ್ಚಯ ಮಾಡಿಕೊಳ್ಬೇಕು. ಹೀಗಾಗಿ ಇದು ನಿಮ್ಮ ಜಾತಕದಲ್ಲಿ ಆ ತೊಡಕು ನಿವಾರಣೆಯಾಗಿದೆ. ಲಗ್ನದಲ್ಲಿ ಗುರುಚಂದ್ರರಿದ್ದ ಗಜಕೇಸರಿ ಯೋಗ ಅದು ಬಹಳ ಒಳ್ಳೆಯದು. ನೀವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಒಳ್ಳೆಯ ಫಲ ಸಿಗುತ್ತೆ. ಈಗ ಪ್ರಸ್ತುತ ಕುಜದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಶನೈಶ್ಚರನ ಕಾಲವೇ ನಡೀತಾ ಇದೆ ಸೆಪ್ಟೆಂಬರ್ವರೆಗೆ. ಆಮೇಲೆ ಬುಧ ಪ್ರಾರಂಭವಾಗುತ್ತೆ. ಬುಧನೂ ಚೆನ್ನಾಗಿದ್ದಾನೆ, ಆತಂಕ ಬೇಡ. ನೀವು ಪ್ರಯತ್ನ ಪಟ್ಟರೆ ಪ್ರಯತ್ನಕ್ಕೆ ಈಗ ಅವಕಾಶಗಳ ದಾರಿ ಇದೆ ನಿಮಗೆ. ನೀವು ಶನಿವಾರ ಶನಿವಾರ ನೋಡಿ, ಈ ದಿವಸ ಶನಿವಾರವೇ ಆಗಿದೆ, ನಿಮಗೆ ಭುಕ್ತಿಯೂ ಅದೇ ಆಗಿದೆ. ಹೀಗಾಗಿ ಶನೈಶ್ಚರ ಮಂದಿರಕ್ಕೆ ಹೋಗಿ ನೀವಲ್ಲಿ ಒಂದು ಅಭಿಷೇಕವನ್ನು ಮಾಡಿಸಿ, ರುದ್ರಾಭಿಷೇಕ ಮಾಡಿಸಿ ಪ್ರತಿ ಶನಿವಾರ. ಕೆಲವೊಮ್ಮೆ ಶನೈಶ್ಚರ ದೇವಸ್ಥಾನಕ್ಕೆ ಹೋಗೋಕೆ ಭಯ ಇದೆ ನಮಗೆ, ಹಾಗಲ್ಲ. ಶನೈಶ್ಚರನ ದೇವಸ್ಥಾನಕ್ಕೆ ಹೋದರೆ ಆತ ಕಷ್ಟವನ್ನು ಪರಿಹರಿಸಿ ಕೊಡ್ತಾನೆ. ಹೀಗಾಗಿ ಸರ್ವರೂ ದೇವಸ್ಥಾನಕ್ಕೆ ಹೋಗ್ಬೇಕು, ಶನೈಶ್ಚರನ ಮಂದಿರಕ್ಕೆ ಹೋಗಿ ಬರಬೇಕು. ನೀವು ತಪ್ಪದೆ ಪ್ರತಿ ಶನಿವಾರ ಹೋಗಿ, ತುಂಬ ಸಹಾಯವಾಗುತ್ತೆ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.